ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ನಾಳೆ ಇಪ್ಪತ್ತೆರಡು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಒಟ್ಟಿಗೆ ನಾಲ್ಕು ಸಾವಿರ ಕಣ್ರಿ. ಸೊ ಇಲ್ಲಿ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣನೇ ರಿಲೀಸ್ ಆಗ್ತಾ ಇರುವಂಥದ್ದು. ಇನ್ನೂ ಕೂಡ ನಿಮಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದ್ರೆ ಸೊ ಈ ಕಾರಣಗಳಿಂದಾಗಿ ನಿಮಗೆ ಬರ್ತಾ ಇಲ್ಲ. ಆ ಕಾರಣಗಳು ಏನು ಅನ್ನುವಂಥದ್ದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಈ ಒಂದು ವಿಡಿಯೋದಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಮಾಹಿತಿಗಳು ನಿಮಗೆ ದೊರಕ್ತಾ ಇದ್ದಾವೆ. ಸೊ ಹೀಗಾಗಿ ನೀವೇನ್ ಮಾಡ್ಬೇಕು ಹೇಳಿ, ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ನಮ್ಮ ಶ್ರಮಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಸಾಕಷ್ಟು ಮಹಿಳಾ ಫಲಾನುಭವಿಗಳು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ವೇಟ್ ಮಾಡಿ ಮಾಡಿ ಸಾಕಾಗಿ ಘೋಷಣೆಗಳನ್ನ ಮಾಡಿ ಪ್ರತಿಭಟನೆಗಳನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಗಳನ್ನ ಮತ್ತೊಂದು ಸಾರಿ ನಮ್ಮೆಲ್ಲರ ಖಾತೆಗೆ ಬರುವ ಹಾಗೆ ಮಾಡಿದ್ದಾರೆ ಅಂತಾನೆ ಅನ್ಬೋದು. ಯಾಕಂದ್ರೆ ಸರ್ಕಾರವನ್ನ ಎಬ್ಬಿಸಿ ಬಿಟ್ಟಿದ್ದಾರೆ ಅಂತಾನೆ ಅನ್ಕೋಬಹುದು. ಯಾಕಂದ್ರೆ ಯಾಕಂದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಎಲ್ಲ ಯೋಜನೆಗಳು ಕೂಡ ಬಂದ್ ಆಗುವಂತಹ ಸಾಧ್ಯತೆ ಕೂಡ ಇತ್ತು. ಸೊ ಅಂತಹ ಸಂದರ್ಭದಲ್ಲಿ ಮಹಿಳೆಯರಿಂದನೇ ಈ ಒಂದು ಒಂದು ಗೃಹಲಕ್ಷ್ಮಿ ಯೋಜನೆ ಮತ್ತೆ ಎಲ್ಲರ ಖಾತೆಗೆ ಬರುವ ಹಾಗೆ ಮಾಡಿರುವಂಥದ್ದು ಮಹಿಳೆಯರೇ. ಸೊ ಅವರ ಯೋಜನೆಯನ್ನ ಅವ್ರಿಗೆ ದೊರಕುವ ಹಾಗೆ ಮಾಡ್ಕೊಂಡಿದ್ದಾರೆ. ಸೊ ಅಷ್ಟು ಮಾಡ್ಕೊಂಡಿದ್ದಾರೆ ಅಂದ ಬಳಿಕ ಹನ್ನೆರಡನೇ ಕಂತಿನ ಹಣ ಕೂಡ ಪಡ್ಕೋತಾರೆ. ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ನೀವು ಪಡ್ಕೋಬಹುದಾಗಿರುತ್ತೆ. ಸೊ ಈಗ ಗೃಹಲಕ್ಷ್ಮಿ ಯೋಜನೆಗೆ ಸದ್ಯಕ್ಕೆ ಹನ್ನೊಂದನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ. ಈಗಾಗಲೇ ಸೆವೆಂಟಿ ಪರ್ಸೆಂಟ್ ಹಣ ಆದರೂ ಎಲ್ಲರ ಖಾತೆಗೆ ಜಮಾ ಆಗಿದೆ. ಇನ್ನು ಉಳಿದಂತಹ ತರ್ಟಿ ಪರ್ಸೆಂಟ್ ಮಾತ್ರ. ಸೊ ಅದು ಕೂಡ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇರುವಂಥದ್ದು. ಎರಡು ಸಾವಿರ ರೂಪಾಯಿ ಮಾತ್ರ ಜಮಾ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾನೇ ಆಗಿಲ್ಲ. ಸೊ ಅದಕ್ಕೆ ಕಾರಣ ಏನು ಅಂತ ಸಾಕಷ್ಟು ಫಲಾನುಭವಿಗಳು ಕೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಹನ್ನೆರಡನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಸರ್, ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಇವರು ಒಟ್ಟಾರೆ ನಾಲ್ಕು ಸಾವಿರ ಹಣ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು, ನಮಗೆ ಬರೀ ಎರಡು ಸಾವಿರ ರೂಪಾಯಿ ಮಾತ್ರ ಬಂದಿದೆ, ಒಬ್ಬೊಬ್ಬರಿಗೆ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗಿದೆ ಅಲ್ಲ ಅಂತ ಸಾಕಷ್ಟು ಫಲಾನುಭವಿಗಳು ಈ ಒಂದು ಕ್ವಶನ್ ಉಂಟು ಮಾಡ್ತಾ ಇದ್ದಾರೆ, ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಹಾಗೆ ಮೆಸೇಜ್ ಕೂಡ ಸಾಕಷ್ಟು ಜನರು Instagram ಮಾಡಿದರು. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡೋಣ ಅಂತ ಇಲ್ಲಿನೇ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕೇಳಿ, ಮೊದಲನೇದಾಗಿ ಹಣ ಯಾಕೆ ಬರ್ತಾ ಇಲ್ಲ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಸೊ ಮಧ್ಯದಲ್ಲಿ ಈ ಒಂದು ಇಪ್ಪತ್ತೆರಡು ಜಿಲ್ಲೆಗಳನ್ನು ತಿಳಿಸ್ಕೊಡ್ತೀನಿ. ಸೊ ಕೊನೆಯದಾಗಿ ನಾಲ್ಕು ಸಾವಿರ ಯಾರ್ಯಾರಿಗೆ ಜಮಾ ಆಗಿದೆ, ಎರಡು ಸಾವಿರ ರೂಪಾಯಿ ಯಾರ್ಯಾರಿಗೆ ಜಮಾ ಆಗಿದೆ, ಇನ್ನೂ ಬಂದಿಲ್ಲ ಏನು ಅನ್ನುವಂಥದ್ದನ್ನು ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಈಗ ಹಣ ಯಾಕೆ ಜಮಾ ಆಗ್ತಾ ಇಲ್ಲ, ಸೊ ಇದಕ್ಕೆ ಕಾರಣಗಳೇನು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ, ಕೇಳ್ರಿ. ಇಲ್ಲಿ ಕರೆಕ್ಟಾಗಿ ಕೇಳಿಸ್ಕೊತಾ ಹೋಗಿ. ಇಲ್ಲಿ ನೋಡಿ, ಸಾಕಷ್ಟು ಮಹಿಳಾ ಫಲಾನುಭವಿಗಳು ಈಗಾಗಲೇ ಈ ಒಂದು ಗೃಹಲಕ್ಷ್ಮಿ ಯೋಜನೆಯವನ್ನ ಹಣವನ್ನು ಪಡೀತಾ ಇದ್ದಾರೆ. ಅಲ್ಲಿ ಏನಾಗ್ತಾ ಇದೆ ಅಂದರೆ, ಈಗ ಸಾಕಷ್ಟು ಫಲಾನುಭವಿಗಳು ಒಂದು ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಇಲ್ಲದಕ್ಕ ಕಾರಣಕ್ಕಾಗಿ ಅವರ ರೇಷನ್ಸ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ನಾನೀಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ರೇಷನ್ ಕಾರ್ಡನ್ನು ಹೇಗೆ ಚೆಕ್ ಮಾಡ್ಕೋಬೋದು, ಪ್ರತಿ ವಾರನೂ ಕೂಡ ಚೆಕ್ ಮಾಡಿ. ಯಾಕಂದರೆ ಪ್ರತಿದಿನ ಕೂಡ ಸಾಕಷ್ಟು ಫಲಾನುಭವಿಗಳ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತಾ ಇದೆ ಸರ್ ಆಹಾರ ಇಲಾಖೆ. ಅದಕ್ಕೋಸ್ಕರ ನೀವೇನು ಮಾಡ್ಬೇಕು ಹೇಳಿ, ಈ ಒಂದು ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗಿ ರೇಷನ್ ಕಾರ್ಡ್ ರದ್ದಾಗಿದೆಯೋ ಇಲ್ವೋ ಅನ್ನುವಂಥದ್ದನ್ನು ನೀವು ಚೆಕ್ ಮಾಡ್ಕೋತಾ ಇರಿ ಪ್ರತಿ ವಾರನೂ ಕೂಡ ಅಂತ ನಾನು ಹೇಳಿದ್ದೀನಿ. ಸೊ ಬೇಕಾದರೆ ಒಂದು ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ಚೆಕ್ ಮಾಡ್ಕೋಬೋದು. ಮೊದಲು ಇಲ್ಲಿರುವಂತಹ ಮಾಹಿತಿನ ತಿಳ್ಕೊಳ್ಳಿ, ನೆಕ್ಸ್ಟು ಒಂದು ಪ್ರೊಸೆಸಿಂಗನ್ನು ನಾವು ಮಾಡ್ಕೋಬಹುದು. ಈಗ ನೋಡಿ, ಈ ಒಂದು ಬಿ ಪಿ ಎಲ್ ಹೊಂದಿರುವಂಥವರಿಗೆ ಈಗ ಫೋರ್ ವೀಲರ್ ಟೂ ವೀಲರ್ ವಾಹನಗಳನ್ನು ಸಾಕಷ್ಟು ಫಲಾನುಭವಿಗಳು ಈಗ ಹೊಸ ಹೊಸ ವಾಹನಗಳನ್ನು ಖರೀದಿ ಮಾಡಿರ್ತಾರೆ. ಈ ಒಂದು ತಿಂಗಳು ಮೊದಲು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಮಾಡಿಸಿರ್ತೀರ, ಒಂದು ತಿಂಗಳು ಮೊದಲು ನಿಮ್ಮ ಹತ್ರ ಕಾರ್ ಇರಲ್ಲ, ಈಗ ತೊಗೊಂಡಿರ್ತೀರ. ಅಂತಹ ಫಲಾನುಭವಿಗಳು ಇರ್ತಾರಲ್ವಾ, ಇಲ್ಲಿ ಯಾರು ನೋಡ್ಬೇಕಂದ್ರೆ ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿಯನ್ನು ನೋಡಬೇಕಾಗತ್ತೆ. ಅವರು ಕೂಡ ರೈತರು ಕೂಡ ನೋಡಲೇಬೇಕಾಗಿರುವಂತಹ ಮಾಹಿತಿ. ಗೌರ್ಮೆಂಟ್ ಜಾಬ್ ಹೊಂದಿರುವಂಥವ್ರು ನೋಡಬೇಕು, ಮನೆಯನ್ನು ಸ್ವಂತ ಮನೆ ಹೊಂದಿರುವಂಥವ್ರು ನೋಡಬೇಕು, ಎಲ್ಲರೂ ಕೂಡ ಇಲ್ಲಿ ಆಲ್ಮೋಸ್ಟ್ ನೋಡಲೇಬೇಕಾಗತ್ತೆ ಈ ಒಂದು ವಿಡಿಯೋನ. ಈಗ ಮೊದಲನೇದಾಗಿ ಫೋರ್ ವೀಲರ್ ವಾಹನವನ್ನು ಯಾರು ಹೊಂದಿರ್ತೀರಾ, ಅಲ್ಲಿ ಎರಡು ಥರ ವಾಹನ ಬರ್ತವೆ. ಒಂದು ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಒಂದು ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ವೈಟ್ ಬೋರ್ಡ್ ಕಾರ್ ಯಾರು ಹೊಂದಿರ್ತಾರೆ ನೋಡಿ, ನೀವು ಸ್ವಂತ ಬಳಕೆಗಾಗಿ ಈ ಒಂದು ವಾಹನವನ್ನು ಖರೀದಿ ಮಾಡಿರ್ತೀರ, ಸ್ವಂತವರಿಗೆ ಏನಾಗುತ್ತೆ ಈ ಒಂದು B P L ration card ರದ್ದು ಮಾಡಲಾಗ್ತದೆ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಏನು ಹೊಂದಿರ್ತೀರಲ್ಲ, ಆ ಒಂದು ಯೆಲ್ಲೋ ಬೋರ್ಡ್ ಕಾರು ನಿಮ್ಮ ಒಂದು ದಿನನಿತ್ಯದ ಉದ್ಯೋಗಕ್ಕಾಗಿ ಬಳಕೆ ಮಾಡ್ತಾ ಇರ್ತೀರ. ಸೊ ಅದಕ್ಕೋಸ್ಕರ ನಿಮಗೆ ಒಂದು ಈ B P L ration card ಏನಾಗುತ್ತೆ ಇದ್ದೇ ಇರುತ್ತೆ, ಅದು ನಿಮಗೆ ಅವಶ್ಯಕತೆ ಇರುತ್ತೆ. ನಿಮಗೂ ಕೂಡ ಆ ಒಂದು B P L ration card ರದ್ದಾಗಲ್ಲ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಏನೇ ಕನ್ಫ್ಯೂಷನ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಅಥವಾ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ಸಪ್ರೇಟಾಗಿ ನಿಮಗೆ ಕ್ಲಿಯರಿಟಿ ಕೊಡ್ತೀನಿ, ಓಕೆನಾ. ಇದಾದಮೇಲೆ ಫೋರ್ ವೀಲರ್ ಟೂ ವೀಲರ್, ಇಲ್ಲಿ ಟೂ ವೀಲರ್ ಏನಾಗಿಲ್ಲ, ಟೂ ವೀಲರ್ ಯಾರು ಬೇಕಾದರೂ ಕೂಡ ತೆಗೆದುಕೊಳ್ಬೋದು, ಅದಕ್ಕೇನು ಸಂಬಂಧ ಇಲ್ಲ. ಮತ್ತು I T returns ಯಾರು ಮಾಡ್ತಾ ಇರ್ತೀರಾ, ಆದಾಯ ತೆರಿಗೆಯನ್ನು ಯಾರು ಕಟ್ತಾ ಇರ್ತೀರಾ, ಅವರಿಗೆ ಇಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆನೇ ಸಿಗಲ್ಲ, B P L ration card ಕೂಡ ಸಿಗಲ್ಲ. ಮುಂದೆ ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ನಿಮಗೆ ಎರಡು ಸಾವಿರ ರೂಪಾಯಿ ಬರಲ್ಲ ಅಂತ ಸ್ಪಷ್ಟನೆಯನ್ನು ಮೊದಲಿನ ಇಟ್ಕೊಂಡು ಈ ಒಂದು ರೂಲ್ಸ್ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಹಳ್ಳಿಯಲ್ಲಿ ಮೂರು ಹೆಕ್ಟರ್ಗಿಂತ ಒಣಭೂಮಿ ಆಗಿರಲಿ ಅಥವಾ ನೀರಾವರಿ ಭೂಮಿಯನ್ನು ಹೊಂದಿರುವಂತಹ ಫಲಾನುಭವಿಗಳಿಗೂ ಕೂಡ ಬರಲ್ಲ. ನಿಮ್ಮಲ್ಲಿ ಯಾವುದೇ ಈ ರೀತಿಯಾಗಿ ಒಂದು ತಪ್ಪು ಅಂದರೆ ಈ ರೀತಿಯಾಗಿರುವಂತಹ ಪ್ರೊಸೆಸಿಂಗ್ ನಿಮ್ಮಲ್ಲಿ ಇದ್ದರೆ, ಕಾರ್ಗಳಿದ್ರೆ ಅಥವಾ ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿ ಇದೆ, ಇದನ್ನೆಲ್ಲನೂ ಕೂಡ ವೆರಿಫಿಕೇಷನ್ ಈಗಾಗಲೇ ಸರ್ಕಾರ ಮಾಡ್ತಾ ಇದೆ, ಮಾಡಿದೀನು ಕೂಡ ಅರ್ಧಕ್ಕರ್ಧ. ಸೊ ಅದರಲ್ಲಿ ನೀವು ಸಿಕ್ಕಾಕೊಂಡಿದ್ರೆ ನಿಮಗೆ ಹಣ ಅದಕ್ಕೆ ಬರ್ತಾ ಇಲ್ಲ ಅಂತ ಅರ್ಥ ಆಗತ್ತೆ ನೋಡಿ ವೀಕ್ಷಕರೇ. ಸೊ ನಿಮ್ದು ಏನಾದರೂ ಈ ರೀತಿ ಇಲ್ಲ ಆದರೂ ಸಹಿತ ಹಣ ಬಂದಿಲ್ಲ ಅಂದರೆ ಅದಕ್ಕೂ ಕೂಡ ನಾನು ಒಂದು ಪ್ರೊಸೆಸಿಂಗ್ ಹೇಳ್ತೇನೆ, ಕೊನೆಯದಾಗಿ ಕಂಪ್ಲೀಟ್ ಆಗಿ ನೋಡಿ, ಅದೇ ಮುಖ್ಯವಾಗಿರುವಂಥದ್ದು ವೀಕ್ಷಕರೇ. ಇಲ್ಲಿ ನೋಡಿ, ಹಳ್ಳಿಯಲ್ಲಿ ಆಯ್ತಲ್ವಾ, ಈಗ ನಗರ ಪ್ರದೇಶದಲ್ಲಿ ಸಿಟಿಯಲ್ಲಿ ಒಂದು ಸಾವಿರ ಚದರ ಅಡಿ ಮೀಟರ್ನಲ್ಲಿ ನಿಮಗೆ ಸ್ವಂತ ಒಂದು ಮನೆ ಇದ್ದರೆ, ಒಂದು ಸಾವಿರ ಚದರ ಮೀಟರಲ್ಲಿ ನಿಮ್ಮ ಒಂದು ಸ್ವಂತ ಮನೆ ಏನಾದರೂ ಹೊಂದಿದ್ದೆ ಆದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಸಿಗೋದಿಲ್ಲ ವೀಕ್ಷಕರೇ. ಅದೇ ರೀತಿಯಾಗಿ B P L ration card ಕೂಡ ರದ್ದಾಗತ್ತೆ, ಓಕೆನಾ.
ನೆಕ್ಸ್ಟ್ ಇಲ್ಲಿ ಗೌರ್ಮೆಂಟ್ ಜಾಬ್ ಅಂತೂ ಹೊಂದಿದವರು ಸಾಕಷ್ಟು ಫಲಾನುಭವಿಗಳು ಇರ್ತಾರೆ, B P L ration card ಇರುತ್ತೆ. ನೆಕ್ಸ್ಟು ಈಗಾಗಲೇ ಒಂದು ಜಾಬನ್ನು ಹೊಂದಿರ್ತಾರೆ, ಕೇಂದ್ರದಲ್ಲಿ ಆಗಿರಲಿ ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗಿರಲಿ, ಯಾವಾಗ ನೀವು ಎಲ್ಲಿ ಬೇಕಾದರೂ ಗೌರ್ಮೆಂಟ್ನ ಜಾಬ್ ಹೊಂದಿದ್ರು ಸಹಿತ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಬಿ ಪಿ ಎಲ್ ರೇಷನ್ ಕಾರ್ಡೇ ಟೋಟಲ್ ಆಗಿ ರದ್ದಾಗುತ್ತೆ. ಯಾವುದೇ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಯೋಜನೆಗಳು ನಿಮಗೆ ಸಿಗಲ್ಲ. ಇದೆಲ್ಲ ಹೇಗೆ ಆಹಾರ ಇಲಾಖೆಗೆ ಗೊತ್ತಾಗತ್ತೆ ಅಂತ ನೀವು ಕೇಳ್ಕೊಬಹುದು. ಇಲ್ಲಿ ಆ ಒಂದು ಮೋಟರ್ ಬೈಕ್ ಆಗಿರಲಿ ಎಲ್ಲ ಒಂದು ವಾಹನಗಳನ್ನು ಸಾರಿಗೆ ಇಲಾಖೆಯಿಂದ ಆಹಾರ ಇಲಾಖೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಇಲ್ಲಿ ಭೂಮಿ ಆಗಿರಲಿ ಮನೆ ಆಗಿರಲಿ ಇದನ್ನೆಲ್ಲನೂ ಕೂಡ ಕಂದಾಯ ಇಲಾಖೆಯಿಂದ ಮಾಹಿತಿಯನ್ನು ಆಹಾರ ಇಲಾಖೆ ಕಲೆಕ್ಟ್ ಮಾಡಿಕೊಂಡು ಇದೇ ರೀತಿಯಾಗಿ ಪ್ರೊಸೆಸಿಂಗನ್ನು ನಿಮ್ಮ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತಾ ಇದೆ ವೀಕ್ಷಕರೇ. ಈಗಾಗಲೇ ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಪ್ರತಿದಿನ ಕೂಡ ರದ್ದು ಮಾಡ್ತಾ ಇದ್ದಾರೆ. ಪ್ರತಿ ವಾರಕ್ಕೆ ಹೆಚ್ಚಿನ ಒಂದು ನಿಮ್ಗೆ ನೋಡಿ ಬೇಕಾದ್ರೆ ನಿಮ್ಮ ತಾಲೂಕಿನಲ್ಲಿನೇ ಎಷ್ಟೊಂದು ಸಂಖ್ಯೆ ಸಿಗತ್ತೆ ರೇಷನ್ ಕಾರ್ಡ್ ರದ್ದು ಮಾಡ್ತಾ ಇರುವಂಥದ್ದು ಗೊತ್ತಾಗುತ್ತೆ ನಿಮಗೆ. ಒಂದ್ಸಾರಿ ಚೆಕ್ ಮಾಡ್ಕೊಂಡು ನೋಡಿ. ಮತ್ತು ಇಲ್ಲಿ B P L ration card ಯಾಕೆ ಬೇಡ್ತಾರಂದರೆ ನಿಮಗೆ ಗೊತ್ತಿರ್ಬೋದು ವೀಕ್ಷಕರೇ, ಇಲ್ಲಿ B P L ration card ಏನಾದರೂ ಹೊಂದಿದ್ರೆ ಸಾಕಷ್ಟು ಅದರಿಂದ ಯೂಸ್ ಇದೆ. ಫ್ರೀ ಕ್ಯಾನ್ಸರ್ ಚಿಕಿತ್ಸೆ ಇರುತ್ತೆ, ಸಾಕಷ್ಟು ಒಂದು ಆರೋಗ್ಯದಲ್ಲಿ ಏನಾದರೂ ಹಾನಿ ಉಂಟಾದರೆ ಐದು ಲಕ್ಷದವರೆಗೂ ಕೂಡ ಆಯುಷ್ಮಾನ್ ಕಾರ್ಡ್ವರೆಗೆ ನೀವು ಫ್ರೀಯಾಗಿ ಚಿಕಿತ್ಸೆ ಪಡ್ಕೋಬೋದು. ಕಿಡ್ನಿ ಫೇಲ್ಯೂರ್ ಆದರೂ ಕೂಡ ಫ್ರೀ ಚಿಕಿತ್ಸೆ ಪಡ್ಕೋಬೋದು. ಏನಾದರೂ ಹೆಚ್ಚಿನ ಒಂದು ದೊಡ್ಡದಾಗಿ ಆರೋಗ್ಯ ಹಾನಿ ಆದರೂ ಕೂಡ ಫ್ರೀ ಚಿಕಿತ್ಸೆ ಇರುತ್ತೆ. ಮತ್ತು ಐದು ಲಕ್ಷದವರೆಗೂ ಕೂಡ ನೀವು ಫ್ರೀಯಾಗಿ ಪಡ್ಕೋಬಹುದಾಗಿರುತ್ತೆ ಬಿ ಪಿ ಎಲ್ ರೇಷನ್ ಕಾರ್ಡ್ದವರು. ಅದಕ್ಕೋಸ್ಕರ ಹೆಚ್ಚಿನ ಪ್ರಮಾಣದಲ್ಲಿ ಬರೀ ಬಿ ಪಿ ಎಲ್ ರೇಷನ್ ಕಾರ್ಡ್ದಾರರಿಗೆ ಬಡತನ ರೇಖೆಗಿಂತ ಕಡಿಮೆ ಇರುವಂತಹ ಫಲಾನುಭವಿಗಳಂತ ಕರೀತಾರೆ ಅವ್ರಿಗೆ ಇಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ದಾರರಿಗೆ. ಅದಕ್ಕೋಸ್ಕರ ಬಿ ಪಿ ಎಲ್ ರೇಷನ್ ಕಾರ್ಡೇ ಬೇಕು ಅನ್ನುವಂಥದ್ದು ಎಲ್ಲರಿಗೂ ಮನದಲ್ಲಿ ಕುಂತು ಬಿಟ್ಟಿದೆ. ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಶ್ರೀಮಂತರಿದ್ರು ಸಹಿತ ಮಾಡಿಸ್ತಾ ಇದ್ದಾರೆ. ಸೊ ಫ್ರೀಯಾಗಿ ಸಿಗ್ತಾ ಇದೆ ಅಂದ ಬಳಿಕ ಯಾರೂ ಕೂಡ ಬಿಡಲ್ಲ ವೀಕ್ಷಕರೇ. ಅದಕ್ಕೋಸ್ಕರ ಅದನ್ನ ಮಾಡಿಸಿ ಮಾಡಿಸ್ತಾರೆ, ಹಣ ಕೊಟ್ಟಾದರೂ ಮಾಡಿಸ್ತಾರೆ. ಇದೆಲ್ಲ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಸೊ ಎಲ್ಲ ಕಾರಣಗಳಿಂದ ನಿಮಗೆ ಹಣ ಕೂಡ ಬಂದಿರಲ್ಲ. ಈ ಒಂದು ಕಾರಣ ಇದ್ರೂ ಸಹಿತ ನಿಮಗೆ ಇಷ್ಟರೊಳಗೆ ನಿಮಗೆ ಹಣ ಬರಲ್ಲ ವೀಕ್ಷಕರೇ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು ಹೇಳಿ, ಮೊದಲು ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವೋ ಒಂದೇ ಆಪ್ಷನ್ನು ಚೆಕ್ ಮಾಡೋದು. ಅದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಚೆಕ್ ಮಾಡ್ಕೋಬಹುದು. ನಂತರ ಈಗ ಮೊದಲು ಏನು ಮಾಡೋಣ, ಈಗ ಇಪ್ಪತ್ತೆರಡು ಜಿಲ್ಲೆಗಳನ್ನು ತಿಳಿಸ್ಕೊಡ್ತೀನಿ ವೀಕ್ಷಕರೇ ಕಂಪ್ಲೀಟಾಗಿ. ನೆಕ್ಸ್ಟ್ ಹನ್ನೆರಡು ಜಿಲ್ಲೆ ಹನ್ನೆರಡು ಒಂದು ಹನ್ನೆರಡನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂಥದ್ದನ್ನು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇಪ್ಪತ್ತೆರಡು ಜಿಲ್ಲೆಗಳು ಈ ರೀತಿಯಾಗಿದೆ ನೋಡಿ. ಉತ್ತರ ಕನ್ನಡ, ತುಮಕೂರು, ಇಲ್ಲಿ ಉಡುಪಿ, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇರುವಂಥದ್ದು. ಈ ಒಂದು ಜಿಲ್ಲೆದಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಈ ಒಂದು ಜಿಲ್ಲೆಯಲ್ಲಿರುವಂತಹ ಫಲಾನುಭವಿಗಳ ಒಂದು ಅರ್ಧಕ್ಕರ್ಧ ಒಂದು ತರ್ಟಿ ಪರ್ಸೆಂಟ್ದಿಂದ ತರ್ಟಿ ಫೈವ್ ಪರ್ಸೆಂಟ್ ಫಲಾನುಭವಿಗಳ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಷನ್ ಮಾಡಿರ್ತಾರೆ. ಅಲ್ಲಿರುವಂತಹ ಕ್ಲಿಯರಿ ಕ್ಲಿಯರಿಟಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಯಾರು ಹೊಂದಿರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಹಣ ಹಾಕ್ತಾರೆ ವೀಕ್ಷಕರೇ. ಸೊ ಉಳಿದಿರುವಂತಹ ಫಲಾನುಭವಿಗಳನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಲಾಗ್ತಾ ಇದೆ. ಸೊ ಅಷ್ಟೊಂದು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೆಲಸ ಮಾಡ್ತಾ ಇದೆ. ಅದರ ಜೊತೆಗೆ ಆಹಾರ ಇಲಾಖೆಯೂ ಕೂಡ ಎರಡು ಕೂಡಿಸಿಕೊಂಡು ಈ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡುವಂತಹ, ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕುವಂತಹ ಕೆಲಸಗಳನ್ನ ನಾವು ಮಾಡ್ತಾ ಇರುವಂಥದ್ದು. ನಮ್ಮ ರಾಜ್ಯದಲ್ಲಿ ಹೇಳಿ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಒಂದು ಬಡವರಿದ್ದರೆ ಅಲ್ಲಿ eighty percent B P L ration card ಇದಾವಂತೆ. ಅಂದರೆ ಮೂವತ್ತು ಪರ್ಸೆಂಟ್ ಹೆಚ್ಚಿನ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ರದ್ದು ಒಂದು ಮಾಡಿಸಿದಾರಂತೆ. ಅವ್ರನ್ನೆಲ್ಲರನ್ನೂ ಕೂಡ ರದ್ದು ಮಾಡುವಂತಹ ಕೆಲಸ ಈಗಾಗಲೇ ಆಹಾರ ಇಲಾಖೆ ಮಾಡ್ತಾ ಇರುವಂಥದ್ದು ವೀಕ್ಷಕರೇ. ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕದಾದರೆ ಈಗ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಈಗ ಒಂದು ವೀಕ್ ನಂತರನೇ ಈ ಒಂದು ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗೋದು, ಸದ್ಯದಲ್ಲಿ ಆಗೋದಿಲ್ಲ. ಯಾಕಂದರೆ ಇನ್ನೂ ಒಂದು ವಾರ ಬೇಕು ಈ ಒಂದು ಹನ್ನೊಂದನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಆಗಲಿಕ್ಕೆ. ಸೊ ಅಲ್ಲಿವರೆಗೂ ಕೂಡ ಹನ್ನೆರಡನೇ ಕಂತು ಹಣ ಜಮಾ ಆದರೂ ಸಹಿತ ನಿಮಗೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದರೆ ಈ ಒಂದು ರೂಲ್ಸ್ಗಳಲ್ಲಿ ಯಾವುದೇ ರೂಲ್ಸು ತಪ್ಪಿದರ ಅಂತಾನೆ ಅರ್ಥ. ಈಗ ಏನೇನು ಹೇಳಿದ್ನೆ ನೋಡಿ, ವಾಪಸ್ಸಾಗಿ ರಿಪೀಟ್ ಆಗಿ ನೋಡ್ಕೊಳ್ಳಿ. ಏನೇ ಕನ್ಫ್ಯೂಷನ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಮೆಸೇಜ್ ಮಾಡಿ ನನಗೆ ಹೇಳಿ. ಡಿಸ್ ನಿಮಗೆ ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿಂದ ಆಹಾರ ಒಂದು ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಿದಾರ ಅಥವಾ ರೇಷನ್ ಕಾರ್ಡೇ ರದ್ದು ಮಾಡಿದಾರ ಅನ್ನುವಂಥದ್ದನ್ನು, ನಿಮ್ಮ ತಾಲೂಕಿನಲ್ಲಿ ಎಷ್ಟು ಜನರ ರೇಷನ್ ಕಾರ್ಡನ್ನು ರದ್ದು ಮಾಡಿದ್ದಾರೆ, ಯಾರ್ಯಾರು ರೇಷನ್ ಕಾರ್ಡನ್ನು ರದ್ದು ಮಾಡಿದ್ದಾರೆ, ಹೆಸರು ಸಮೇತ ಎಲ್ಲರನ್ನೂ ಕೂಡ ತೋರಿಸುತ್ತೆ, ರೀಸನ್ ಕೂಡ ತೋರಿಸುತ್ತೆ. ಕ್ಯಾನ್ಸಲ್ ಆ್ಯಂಡ್ ಸಸ್ಪೆಂಡೆಡ್ ಲಿಸ್ಟಲ್ಲಿ ಹೋದ ತಕ್ಷಣ ನೀವು ಅಲ್ಲಿರುವಂತಹ ತಾಲೂಕು, ನಿಮ್ಮ ಜಿಲ್ಲೆ ಎಲ್ಲನೂ ಕೂಡ ಹಾಕಿದ ತಕ್ಷಣ ನಿಮ್ಮ ಒಂದು ಮಂತ್ ಕೂಡ ಹಾಕಬೇಕು. ಜೂನ್ದು ಚೆಕ್ ಮಾಡಿ, ಜುಲೈದು ಚೆಕ್ ಮಾಡಿ, ಅದೇ ರೀತಿಯಾಗಿ ಆಗಸ್ಟುದು ಕೂಡ ಚೆಕ್ ಮಾಡ್ಕೊಳ್ಳಿ. ಮೂರು ತಿಂಗಳಲ್ಲಿ ಯಾವ ತಿಂಗಳಲ್ಲಿ ಬೇಕಾದರೂ ಕೂಡ ನಿಮ್ಮ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತಾ ಇರಬಹುದು. ಸೊ ಅದನ್ನು ಚೆಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ತಾಲೂಕಿನಲ್ಲಿರುವಂತಹ ಎಷ್ಟು ಫಲಾನುಭವಿಗಳ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗಿದೆ ಎಲ್ಲರದ್ದು ಕೂಡ ಹೆಸರನ್ನ ಕೊಟ್ಟಿರ್ತಾರೆ. ಅಲ್ಲಿಂದ ನೋಡಿಕೊಂಡು ನೀವು ಕ್ಲಿಯರಿಟಿ ಮಾಡ್ಕೋಬಹುದಾಗಿರುತ್ತೆ ವೀಕ್ಷಕರೇ. ಸೊ ಇದಿಷ್ಟು ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕದೆ ಆದರೆ ಮತ್ತು ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.